ನಮಸ್ಕಾರ ಸ್ನೇಹಿತರೆ, ಮೂರನೇ T20 ಪಂದ್ಯದಲ್ಲಿ ಆಫ್ರಿಕಾ ಸೋತ ಬಳಿಕ ಸಿಡಿದೆದ್ದ ಕ್ರಿಕೆಟ್ ದಿಗ್ಗಜ ಆಟಗಾರರು. ಅಷ್ಟಕ್ಕೂ ಮೂರನೇ T20 ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಸೋತಾದ ಬಳಿಕ AB de Villiers, Faf duplessis ಹೇಳಿದ್ದೇನು? ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಬಂಧುಗಳೇ. ಅದಕ್ಕಿಂತ ಮುಂಚೆ ನೀವು ಕೂಡ ಭಾರತೀಯ ಕ್ರಿಕೆಟ್ ತಂಡದ ಅಭಿಮಾನಿಗಳಲ್ಲಿ ಒಬ್ಬರಾಗಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ನಿನ್ನೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ 3 T20 ಪಂದ್ಯಗಳ ಅಂತಿಮ T20 ಪಂದ್ಯವು ಜೊಹಾನ್ಸ್ಬರ್ಗ್ನ ನ್ಯೂ ವಾಂಡರರ್ಸ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಿತ್ತು ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾವು ನಿಗದಿತ 20 ಓವರ್ಗಳಲ್ಲಿ 201 ರನ್ಗಳಿಗೆ 7 ವಿಕೆಟ್ ಕಳೆದುಕೊಂಡಿತ್ತು. ಬ್ಯಾಟಿಂಗ್ನಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ಪರ ಸ್ಫೋಟಕ ಶತಕವನ್ನ Suryakumar Yadav ಬಾರಿಸಿದರೆ ಆಕರ್ಷಕ ಅರ್ಧಶತಕವನ್ನ ಯಶಸ್ವಿ ಜೈಸ್ವಾಲ್ ಅವರು ಬಾರಿಸಿದರು ಸ್ನೇಹಿತರೆ. ಇನ್ನು ಸರಣಿಯನ್ನ ಗೆಲ್ಲಲು ಸೌತ್ ಆಫ್ರಿಕಾ ತಂಡಕ್ಕೆ 202 ರನ್ಗಳ ಟಾರ್ಗೆಟ್ ಅನ್ನ ಸೆಟ್ ಮಾಡಲಾಗಿತ್ತು. ಆದರೆ ಈ ಬೆಟ್ಟದಂತಹ ಗುರಿಯನ್ನ ಬೆನ್ನಟ್ಟಿದ ಸೌತ್ ಆಫ್ರಿಕಾ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿರಲೇ ಇಲ್ಲ. ಪರಿಣಾಮವಾಗಿ ಭಾರತೀಯ ಬೌಲರ್ಗಳು ಪಂದ್ಯದ ಮೇಲೆ ಕ್ರಮೇಣವಾಗಿ ಹಿಡಿತ ಸಾಧಿಸುತ್ತಾ ಬಂದರು. ಈ ಮೂಲಕ ಸೌತ್ ಆಫ್ರಿಕಾ ತಂಡವನ್ನ 95 ರನ್ಗಳಿಗೆ ಆಲ್ಔಟ್ ಮಾಡಿದ ಟೀಂ ಇಂಡಿಯಾದ ಬೌಲರ್ಗಳು ಸರಣಿಯನ್ನ 1-1 ಅಂತರದಿಂದ ಸಮಬಲ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾದರು. ಇನ್ನು ಸೌತ್ ಆಫ್ರಿಕಾದ ಈ ಹೀನಾಯ ಸೋಲಿನ ಕುರಿತು ಮಾತನಾಡಿದ AB de Villiers ಅವರು ಏನು ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, ಆಫ್ರಿಕಾ ಸೋತ ಬಳಿಕ ಡಿವಿಲಿಯರ್ಸ್ ಅವರು ಹೀಗೆ ಹೇಳಿದ್ದಾರೆ: ಈ ಒಂದು ಸರಣಿಯಲ್ಲಿ ಉಭಯ ತಂಡಗಳು ಉತ್ತಮ ಆಟವನ್ನ ಆಡಿದ್ದಾರೆ. ಅಲ್ಲದೆ ಮೂರನೇ T20 ಪಂದ್ಯದಲ್ಲಿ ಟೀಂ ಇಂಡಿಯಾದ ಆಟಗಾರರು ಹೊಡಿಬಿಡಿ ಆಟದಿಂದ ಪಂದ್ಯವನ್ನ ಗೆದ್ದುಕೊಂಡಿದ್ದಾರೆ. ನಮ್ಮ ತಂಡದ ಆಟಗಾರರ ಮೇಲೆ ನಮಗೆ ಇನ್ನೂ ಸಹ ವಿಶ್ವಾಸವಿದೆ. ಏಕದಿನ ಸರಣಿಯನ್ನ ನಮ್ಮ ತಂಡದ ಆಟಗಾರರೇ ಗೆದ್ದುಕೊಳ್ಳಲಿದ್ದಾರೆ. ಅಲ್ಲದೆ ಈ ಸೋಲಿನಿಂದ ನಾವು ಅನೇಕ ಪಾಠಗಳನ್ನ ಕಲಿಯಬೇಕಾಗಿದೆ. ಭಾರತ ಬಿ ಟೀಮ್ ವಿರುದ್ಧ ಸೋಲುವುದು ನಮ್ಮ ನಾಚಿಕೆಗೇಡಿನ ಸಂಗತಿಯಾಗಿದೆ ಎನ್ನುವ ಮೂಲಕ ಆಫ್ರಿಕಾ ವಿರುದ್ಧ ಕೆಂಡ ಕಾರಿದ್ದಾರೆ AB de Villiers. ಇನ್ನು ಮಾತು ಮುಂದುವರಿಸಿದ ಡಿವಿಲಿಯರ್ಸ್ ರವರು ಮುಂದಿನ ಪಂದ್ಯಗಳಲ್ಲಿ ತಮ್ಮ ತಪ್ಪನ್ನ ತಿದ್ದಿಕೊಳ್ಳದೆ ಇದ್ದಿದ್ದರೆ ಏಕದಿನ ಸರಣಿಯನ್ನ ಹೊಸ Team India ಗೆದ್ದುಕೊಳ್ಳಲಿದೆ ಎಂದು ಎಚ್ಚರಿಕೆಯ ಕರಗಂಟೆಯನ್ನ ಒತ್ತಿದ್ದಾರೆ. ಇನ್ನು ಆಫ್ರಿಕಾದ ಈ ಹೀನಾಯ ಸೋಲಿನ ಕುರಿತು ಮಾತನಾಡಿದ Faf duplessis ರವರು ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, ಜೊಹಾನ್ಸ್ಬರ್ಗ್ ನಲ್ಲಿ Team India ಉತ್ತಮ ಆಟವನ್ನ ಆಡಿದೆ. ನಮ್ಮ ತಂಡದ ಆಟಗಾರರು ಮುಂದಿನ ಪಂದ್ಯಗಳಲ್ಲಿ ಕಂಬ್ಯಾಕ್ ಮಾಡಲೇಬೇಕು, ಇಲ್ಲವಾದಿದ್ದಲ್ಲಿ ಭಾರಿ ಬೆಲೆ ತೆತ್ತಬೇಕಾಗುತ್ತದೆ ಎಂದು Faf duplessis ರವರು ಆಫ್ರಿಕಾ ಸೋತಾದ ಬಳಿಕ ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ಅವರು, ಕೊಹ್ಲಿ ರೋಹಿತ್ ಇಲ್ಲದೆ ಗೆಲ್ಲುತ್ತಿರುವುದು ಟೀಂ ಇಂಡಿಯಾಗೆ ಒಂದೊಳ್ಳೆ ಗುಡ್ ನ್ಯೂಸ್ ಎಂದು ಸಹ ಹೇಳಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, Team India ವಿರುದ್ಧ ಮೂರನೇ T20 ಪಂದ್ಯದಲ್ಲಿ ಆಫ್ರಿಕಾ ಸೋತಾದ ಬಳಿಕ ಆಫ್ರಿಕಾದ ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.